ಮಂಗಳೂರಿನಲ್ಲಿರುವಂಥ ಈ ದೇವಸ್ಥಾನ ದೇಶದಲ್ಲೇ ಅತ್ಯಂತ ವಿರಳವಾಗಿರುವ ದೇವಸ್ಥಾನ. ಇಲ್ಲಿ ಪ್ರತಿದಿನ ಸೂರ್ಯದೇವನಿಗೆ ಪೂಜೆ ನಡೆಯುತ್ತೆ. ಮಾನಸಿಕ ಒತ್ತಡ, ತಲೆನೋವು, ಚರ್ಮವ್ಯಾಧಿ, ಸಂತಾನಭಾಗ್ಯ, ಕೋರ್ಟ್ ವ್ಯಾಜ್ಯ ಇಂತಹ ಅನೇಕ ಸಮಸ್ಯೆಗಳಿಗೆ ಈ ಕ್ಷೇತ್ರಕ್ಕೆ ಬಂದು ಸಿಯಾಳವನ್ನು ಕೊಟ್ಟರೆ ಶೀಘ್ರವಾಗಿ ಉಪಶಮನವಾದಂತಹ ಅದೆಷ್ಟೋ ಉದಾಹರಣೆಗಳು ಇದೆ.
ತನ್ನೋ ಸೂರ್ಯಃ ಪ್ರಚೋದಯಾತ್.
ತಪಸ್ವಿಗಳು ಪರಬ್ರಹ್ಮನನ್ನು ಬೆಳಕಿನ ಗೋಲದ ರೂಪದಲ್ಲಿ ದರ್ಶನ ಪಡೆದು ಅಲ್ಲಿಯೇ ದೇವಾಲಯ ನಿರ್ಮಾಣವಾಯಿತು ಎನ್ನುವುದು ಐತಿಹ್ಯ. ಕಾಲಾಂತರದಲ್ಲಿ ಶಿಥಿಲವಾದಂಥ ದೇವಾಲಯವನ್ನು ಬಜಾಲ್ನ ಜೈನ ವಂಶದ ಪಾಳೆಗಾರ್ತಿ ಪುನರ್ನಿರ್ಮಿಸಿ 7 ಗ್ರಾಮಗಳ ಸೀಮೆ ದೇವರು ಎಂದು ಊರಿನವರಿಗೆ ಅದರ ಜವಾಬ್ದಾರಿಯನ್ನು ವಹಿಸಿದಳು ಎಂದು ಐತಿಹ್ಯ ಹೇಳುತ್ತದೆ. ಇದು 1200 ವರ್ಷಗಳ ಇತಿಹಾಸ ಇರುವ ಮರೋಳಿ ಶ್ರೀ ಸೂರ್ಯನಾರಾಯಣ ದೇವಸ್ಥಾನ. ಭಾರತದಲ್ಲಿಯೇ ಸೂರ್ಯದೇವನಿಗಿರುವ ದೇವಸ್ಥಾನಗಳು ಅತಿ ವಿರಳ. ಅದರಲ್ಲಿ ಮಂಗಳೂರಿನ ಮರೋಳಿ ಎನ್ನುವ ಪ್ರದೇಶದಲ್ಲಿ ಅತ್ಯಂತ ಸುಂದರವಾದಂಥ ವಾಸ್ತುಶೈಲಿಯಲ್ಲಿರುವ ಈ ದೇವಸ್ಥಾನಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಊರ ಪರವೂರಿನ ಭಕ್ತರು ಬರುತ್ತಾರೆ. ನಮಸ್ಕಾರ ಸೇವೆ, ಸಿಯಾಳಾಭಿಷೇಕ ಸೇರಿದಂತೆ ಸೂರ್ಯನಾರಾಯಣ ದೇವರಿಗೆ ಪ್ರಿಯವಾದ ಅನೇಕ ಸೇವೆಗಳನ್ನು ಮಾಡಿಸಿ ಅತ್ಯಂತ ಶೀಘ್ರವಾಗಿ ಪರಿಹಾರವನ್ನು ಕಂಡುಕೊಳ್ಳುತ್ತಿದ್ದಾರೆ. ಈ ದೇವಸ್ಥಾನದ ಸುತ್ತ ಇರುವ ಕಂಬಗಳು ರಾಶಿ ನಕ್ಷತ್ರವನ್ನು ಪ್ರತಿಬಿಂಬಿಸುತ್ತದೆ. ಆ ಕಾರಣದಿಂದಾಗಿ ದೇವಸ್ಥಾನಕ್ಕೆ ಸುತ್ತು ಬಂದರೆ ಸೌರಮಂಡಲಕ್ಕೆ ಸುತ್ತು ಬಂದಷ್ಟು ಪುಣ್ಯವಿದೆ ಎಂಬ ನಂಬಿಕೆ ಇಲ್ಲಿದೆ. 2016ರಲ್ಲಿ ಈ ಕ್ಷೇತ್ರ ವಿಶಿಷ್ಟ ವಿನ್ಯಾಸದೊಂದಿಗೆ ಜೀರ್ಣೋದ್ಧಾರಗೊಂಡಿತು. ವರ್ಷಂಪ್ರತಿ ಅನೇಕ ಉತ್ಸವಗಳು ಈ ಕ್ಷೇತ್ರದಲ್ಲಿ ನಡೆಯುತ್ತದೆ. ಪ್ರತಿ ವರ್ಷ ರಥಸಪ್ತಮಿಯ ಸಮಯದಲ್ಲಿ 5 ದಿನಗಳ ವಾರ್ಷಿಕ ಜಾತ್ರೆ ಹಾಗೂ ವಿಜೃಂಭಣೆಯ ರಥೋತ್ಸವ ಇಲ್ಲಿ ನಡೀತದೆ. ಹಾಗೆಯೇ ನವರಾತ್ರಿ ಉತ್ಸವ, ಅದರಲ್ಲೂ ಕೂಡ ಇಲ್ಲಿ ಅತ್ಯಂತ ಸಕ್ರಿಯವಾಗಿರುವಂತಹ ಮರೋಳಿ ಗ್ರಾಮ ಸಮಿತಿ ರಿಜಿಸ್ಟರ್ಡ್ ಕಾರ್ತಿಕ ಹುಣ್ಣಿಮೆಯ ದೀಪೋತ್ಸವಕ್ಕೆ ಗುರ್ಜಿ ಮಂಟಪವನ್ನು ನೀಡ್ತಾರೆ. ಕಾಷ್ಟಶಿಲ್ಪದಲ್ಲಿ ರಚಿತವಾಗಿರುವಂತಹ ಈ ಗುರ್ಜಿ ಮಂಟಪ ಇಲ್ಲಿನ ಒಂದು ವಿಶೇಷ ಆಕರ್ಷಣೆ. ಬೇರೆ ಬೇರೆ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡುವಂತ ತಾವೆಲ್ಲರೂ ಕೂಡ ಮರೋಳಿ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಸೂರ್ಯನಾರಾಯಣ ದೇವರಿಗೆ ನಮಿಸ್ತಾ ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಿ.